ಶುಭೋದಯ ಎಲ್ರಿಗೂ, ನಾನು ವಿಮಾ. Abe kannada vlogsಗೆ ಎಲ್ಲರೂ ಬನ್ನಿ. ಇದು ಪಂಚಮಿ ದಿನದ ವ್ಲಾಗ್ ಆಗಿರುತ್ತೆ. ಆವತ್ತಿನ ದಿನ ನೈವೇದ್ಯಕ್ಕೆ ನಾನಿಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಹುರುಳಿಕಾಳನ್ನ ಬೇಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಪಾನಕನ ಮಾಡಿ ಅದನ್ನು ನೈವೇದ್ಯವಾಗಿ ತೊಗೊಂಡೋಗ್ತಾರೆ. ಜೊತೆಗೆ ಈ ಕಡಲೆಕಾಳು ಉಸುಲಿ ಕೂಡ ನೈವೇದ್ಯವಾಗಿ ಮಾಡ್ತಾರೆ. ನಾನು ಕೂಡ ಅದೇ ರೀತಿಯೇ ಹುರುಳಿಕಾಳನ್ನ ಬೇಯಿಸಿ ಜೊತೆಗೆ ಸ್ವಲ್ಪ ಪಾನಕ ರೆಡಿ ಮಾಡ್ಕೊಂಡು ನೈವೇದ್ಯದ ತಯಾರಿ ಮಾಡ್ತಾಯಿದ್ದೀನಿ. ಜೊತೆಗೆ ಇವತ್ತು ಬೇಗನೆ ಪೂಜೆ ಆಗಬೇಕಾಗಿದ್ದರಿಂದ ಇಷ್ಟೊಂದು ಸರಳವಾಗಿ ಅಡುಗೆ ಬೇಗ ಇತ್ತಲ್ವ, ನಾವೇ ಫಸ್ಟ್ ಹೋಗಿ ನಾಗರಕಲ್ಲಿಗೆ ಪೂಜೆ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೆ. ನಿಜ, ಸಿಟಿಲಿರೋರು ತುಂಬ ಲೇಟಾಗಿ ಪೂಜೆ ಮಾಡ್ತಾರೆ ಅಂತ ಹೇಳ್ತಾರೆ. ಇಲ್ಲ, ನಾವು ಹೋಗೋ ಅಷ್ಟೊತ್ತಿಗೆ ಸುಮಾರು ಜನ ಅಲ್ಲಿ ಪೂಜೆನ ಮುಗಿಸಿದ್ರು. ನಾನು ಕೂಡ ಬರೀ ಇದೊಂದೇ ಅಡುಗೆ ಅಲ್ಲ, ಜೊತೆಗೆ ಸ್ವಲ್ಪ ಉಂಡೆಗಳನ್ನ ಕಟ್ಕೋಬೇಕಿತ್ತಲ್ವ, ಹಾಗಾಗಿ ಈಗ ಪೂಜೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಶೇಂಗಾ, ಎಳ್ಳು ಮತ್ತು ಕಡಲೆಪಪ್ಪನ್ನ ಬಳಸಿ ನಾವಿಲ್ಲಿ ಮೆಟ್ಟಿಗೆ ಅಂತ ಹೇಳ್ತೀವಿ, ಅದನ್ನು ಕೂಡ ಜೊತೆಗೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಉಂಡಿನ ಕೂಡ ಕಟ್ಕೊಳ್ತೀವಿ. ಶೇಂಗಾನ ಸಣ್ಣ ಊರಿನಲ್ಲಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಯಾಕೆಂದರೆ ಒಳಗಡೆ ಎಲ್ಲ ನೀಟಾಗಿ ಹುರಿದ್ರೆ ಉಂಡೆ ಚೆನ್ನಾಗಿ ಬರುತ್ತೆ ಅಂತೇಳಿ. ಇದು ಬಿಸಿಯಾಗಿರ್ತಕ್ಕಂಥ ಕಾವಲಿಗೆ ಹಾಗೇ ಎಳ್ಳನ್ನು ಹಾಕಿ ಅದು ಚಿಟಪಟ ಅಂತ ಸೌಂಡ್ ಬಂದಿದ್ದ ತಕ್ಷಣ ತೆಗೆದಿದ್ದೀನಿ. ಎಳ್ಳನ್ನು ಜಾಸ್ತಿಯಾಗಿ ಹುರಿದ್ರೆ ಅದು ಸೀದೋಗಿರೋ ಥರ ಆಗುತ್ತೆ, ಬಾಯಲ್ಲಿ ತಿನ್ನಬೇಕಾದ್ರೆ ಕಹಿಯಾಗಿರುತ್ತೆ, ಚೆನ್ನಾಗಾಗಲ್ಲ ಅಂತೇಳಿ. ಹಾಗೆ ಲಾಸ್ಟಿಗೆ ಕೊನೆಗೆ ಅದು ಕಡಲೆಪಪ್ಪನ್ನು ಕೂಡ ಹಂಚ ಮೇಲೆ ಹಾಕಿ ಹಾಗೆ ಬಿಟ್ಟಿದ್ದೆ. ಇವಾಗ ಎಲ್ಲದನ್ನು ಪುಡಿ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಆವಾಗಲೇ ನಾನು ಒಣ ಶುಂಠಿ ಮತ್ತು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದೆಳೆ ಪಾಕ ಬರೋವರೆಗೂ ಬೆಲ್ಲ ಕೂಡ ಕಾಯಿಸಿಟ್ಟಿದ್ದೆ. ಹುರುಳಿಕಾಳಿಗೆ ಹಾಕೋದಕ್ಕೆ ಬರೀ ನೀರು ಪಾನಕ, ಈ ಉಂಡೆಗಳನ್ನ ಕಲಿಸ್ಕೊಳ್ಳೋದಕ್ಕೆ ಸ್ವಲ್ಪ ಒಂದೆಳೆ ಪಾನಕನ ಮಾಡ್ಕೊಂಡಿದ್ದೆ. ಅದನ್ನು ಹಾಕಿ ಬಿಸಿ ಬಿಸಿಯಾಗಿದ್ದಾಗಲೇ ನಾನಿಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾವು ಮುಟ್ಟಿಗೆ ಅಂತ ಹೇಳ್ತೀವಿ. ಈ ಚಿಕ್ಕ ಚಿಕ್ಕ ಉಂಡೆಗಳು ಶೇಂಗಾ, ಕಡಲೆ ಮತ್ತು ಎಳ್ಳನ್ನು ಬಳಸಿ ಇದು ಮೂರಿಂದನೇ ನಾನು ಮಾಡ್ತಾಯಿದ್ದೀನಿ. ನನಗೆ ಆಗಿದ್ದು ಇಷ್ಟೇ. ನಮ್ಮ ಕಡೆ ಎಲ್ಲ ಹಬ್ಬ ನಾಳೆ ಹೋಗಿ ಆ ಉತ್ತಪ್ಪನಿಗೆ ಹಾಲು ಎರಿತೀವಿ ಅಂತ ಅಂದರೆ, ಇಲ್ಲ ನಾಗರಕಲ್ಲಿಗೆ ಹಾಲು ಎರಿತೀವಿ ಅಂತ ಅಂದರೆ ಹಿಂದಿನ ದಿನವೇ ಉಂಡೆಗಳನ್ನೆಲ್ಲ ರೆಡಿ ಮಾಡ್ತಾರೆ. ನಮ್ಮ ಕಡೆ ಅಂದರೆ ಯಜಮಾನ್ರ ಊರ ಕಡೆ ಸಜ್ಜೆ ಹಿಟ್ಟನ್ನು ಬಳಸಿ ಅದನ್ನು ಪೌಡ್ರು ಮಾಡಿ ಮಾಡ್ತಾರೆ. ನನಗದು ಅಷ್ಟು ಸರಿಯಾಗಿ ಗೊತ್ತಿಲ್ಲ, ನನಗೆ ಇಷ್ಟು ಮಾತ್ರ ಗೊತ್ತಿತ್ತು, ಹಾಗಾಗಿ ನಾನು ಇಷ್ಟು ಮಾತ್ರ ಮಾಡಿದ್ದೀನಿ. ಇನ್ನು ಹಾಗೆ ಹೋಗೋದಕ್ಕಾಗಲ್ವಲ್ಲ, ಪೂಜೆ ತಯಾರಿ ಅಂತಂದರೆ ಅಡುಗೆ ಒಂದೇ ಇರಲ್ವಲ್ಲ, ಇದೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಗೆಜ್ಜೆ ವಸ್ತ್ರ ಕೂಡ ನಾನು ಮನೆಯಲ್ಲೇ ರೆಡಿ ಮಾಡ್ತಿದ್ದೀನಿ. ಅಲ್ಲಿ ಸುಮಾರು ಜನ ಕೆಂಪು ಅಂದರೆ ಕುಂಕುಮನ ಬಳಸ್ಬಿಟ್ಟು ಅವರು ಗೆಜ್ಜೆ ವಸ್ತ್ರ ಮಾಡ್ಕೊಂಡು ಬಂದಿದ್ರು. ಅದು ಯಾಕೆ ಅಂತ ಗೊತ್ತಿಲ್ಲ, ಅವ್ರಿಗೆ ಗೊತ್ತು ಇಲ್ಲದೇ ಇರ್ಬೋದು. ಹಾಗಾಗಿ ಈಗ ನಾಗರಕಲ್ಲಿಗೆ ಇಲ್ಲ ಅಂದರೆ ಹುತ್ತಕ್ಕೆ ಹಾಲೆರಿಬೇಕಾದ್ರೆ ಅರಿಶಿನ ಅಂದರೆ ತುಂಬ ಇಷ್ಟ ಅಂತೆ ಅವರಿಗೆ. ಹಾಗಾಗಿ ಅರಿಶಿಣನ ಬಳಸಿ ನಾವು ಗೆಜ್ಜೆ ವಸ್ತ್ರನ ರೆಡಿ ಮಾಡಬೇಕು ಅಂತ ತುಂಬ ಹೇಳ್ತಾರೆ. ಗೊತ್ತಿಲ್ಲ ಅನ್ನೋದೇನಿಲ್ಲ, ಗೊತ್ತು ತಿಳ್ಕೊಂಡಿರ್ಲಿಕ್ಕಿಲ್ಲ ಅಷ್ಟೇ. ಆದರೆ ಅರಿಶಿಣನ ಬಳಸಿ ಗೆಜ್ಜೆ ವಸ್ತ್ರನ ಮಾಡಿದರೆ ಶ್ರೇಷ್ಠ. ಹಾಗಾಗಿ ನಾನು ಗೆಜ್ಜೆ ವಸ್ತ್ರನ ಅರಿಶಿಣದಿಂದನೇ ಬಳಸಿದೆ ನಾನು. ಇನ್ನು ಕಂಕಣ ರೆಡಿ ಮಾಡ್ಕೊಳ್ತಾ ಇದ್ದೆ.
ಮನೇಲಿ ಮಕ್ಕಳಿದ್ರೆ ಹೇಗಾಗ್ಬಿಡುತ್ತೆ ಅಂತಂದರೆ, ಯಾರಾದರೂ ಒಬ್ಬರು ಕೈಯಲ್ಲಿ ಕಂಕಣ ಕಟ್ಟಿದ್ರೆ ನನ್ನ ಕಟ್ಟು ನನ್ನ ಕಟ್ಟು ಅಂತಾರೆ. ನಮ್ಮ ಮನೆಯಲ್ಲೂ ಅದೇ ಫಜೀತಿನೆಯ. ಹಾಗಾಗಿ ನಾನು ಅಲ್ಲೊಂದಷ್ಟು ಜನ ಅರಿಶಿನ ಕುಂಕುಮ ಕೊಡಲಿಕ್ಕೆ ಪೂಜೆಗೆ ಮತ್ತು ಮನೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಕಂಕಣನ ನೀಟಾಗಿ ಮಾಡಿ ಎತ್ತಿಟ್ಕೊಂಡೆ. ಆವತ್ತಿನ ದಿನ ಹೊಸ್ಲು ಪೂಜೆ ಮತ್ತು ಈ ರೀತಿಯಾಗಿ ರಂಗೋಲಿನ ಹಾಕ್ತಾರೆ. ಅಂದರೆ ನಾಗರ ಹಾವು ಒಳಗೆ ಬರ್ತಿರೋ ಥರ ನಾವು ಪೂಜೆಗೆ ಆಹ್ವಾನ ಮಾಡಿದ್ದೀವಿ ಅಂತ ಅದ್ರ ಅರ್ಥ ಅಂತೆ. ಇನ್ನು ಹಬ್ಬ ಆದಮೇಲೆ ಹಾವು ಹೊರಗಡೆ ಹೋಗ್ತಾ ಇರ್ತಕ್ಕಂಥದ್ದು ಅಂದರೆ ನಾವು ದೇವರನ್ನ ಬೀಳ್ಕೊಡ್ತಾ ಇದ್ದೀವಿ ಅಂತ ಅರ್ಥ. ಆವಾಗಲೇ ನಾವು ಹಬ್ಬದಲ್ಲಿ ಆಹ್ವಾನ ಮಾಡಿದ್ವಿ ಅಲ್ವಾ ಹಬ್ಬಕ್ಕೆ, ಹಾಗೆ ದೇವರನ್ನ ಕಳಿಸ್ಕೊಡೋದು ಅಂತ ಹೇಳಿ ಹೊರಗಡೆ ಹೋಗ್ತಾ ಇರ್ತಕ್ಕಂಥ ರಂಗೋಲಿನ ನಾವು ಹಾಕಬೇಕಾಗುತ್ತೆ. ಇದು ರೂಢಿ ಕೂಡ ಒಂದು ಕೆಲವೊಂದು ಕಡೆ. ಇನ್ನು ನಾಗರಕಟ್ಟೆ ಹತ್ರ ಎಷ್ಟು ಗಲಾಟೆ ಇರುತ್ತೋ ಇಲ್ಲ ಜನಗಳೇ ಇರಲ್ವೋ ಅನ್ನೋ ಒಂದು ಕನ್ಫ್ಯೂಷನಲ್ಲಿ ನಾವು ಬಂದವು. ಅಲ್ಲಿ ಸುಮಾರಷ್ಟು ನೈವೇದ್ಯ ಎಲ್ಲ ಇತ್ತು. ಅಂದರೆ ಕೂತು ಆಗಲಿ ನಿಂತಾಗಲಿ ಪೂಜೆ ಮಾಡೋ ಅಷ್ಟು ಜಾಗ ಕೂಡ ಇರಲಿಲ್ಲ. ಅದೇನು ನಾವು ಒಳ್ಳೆಯ ಸಮಯಕ್ಕೆ ಹೋದ್ವೋ ಗೊತ್ತಿಲ್ಲ. ಅದನ್ನೆಲ್ಲ ಒಂದು ಬಾಸ್ಕೆಟಲ್ಲಿ ಅಂದರೆ ಬುಟ್ಟಿನಲ್ಲಿ ಹಾಕಿ ತೆಗೆದು ಹಸುಗಳಿಗೆ ಕೊಟ್ಟರೆ ಆಯಿತು ಅಂತ ಒಬ್ಬರು ಕ್ಲೀನ್ ಮಾಡಿಕೊಟ್ರು. ಹಾಗಾಗಿ ನಾನಲ್ಲಿ ನಿಂತು ನಿಶ್ಚಿಂತೆಯಾಗಿ ಪೂಜೆ ಮಾಡೋದಕ್ಕೆ ಜಾಗ ಸಿಕ್ತು. ಇನ್ನು ನಾನಿಲ್ಲಿ ಕೆಲವೊಂದು ವಿಚಿತ್ರನೋ ಅಥವಾ ವಿಶಿಷ್ಟನೋ ನಾನಲ್ಲಿ ಗಮನಿಸಿದಂಗೆ ಹಾಲು ಎರೆಯೋದಕ್ಕೆ ಬಂತಕ್ಕಂಥವ್ರು ಹೆಂಗೆ ಬಂದಿದ್ದರು ಅಂದರೆ, ಸರಳವಾಗಿ ಒಂದು ಕೊಬ್ಬರಿ ಬಟ್ಲು ತಂದಿದ್ದರು, ಪ್ಯಾಕೆಟ್ ಹಾಲು ತಂದಿದ್ದರು. ಅದರಲ್ಲೇ ಹಾಕಿಬಿಟ್ಟು ಅರಿಶಿನ ಕುಂಕುಮ ಎಂಥದ್ದು ಕೂಡ ತಂದಿಲ್ಲ ಅವರು. ಒಂದು ಕವರಲ್ಲಿ ಒಂದು ಕೊಬ್ಬರಿ ಬಟ್ಲು ಜೊತೆಗೆ ಹಾಲು ಇಷ್ಟನ್ನು ಮಾತ್ರ ತೊಗೊಂಡು ಬಂದಿದ್ದರು. ಮೇ ಬಿ ಆ ಲೇಡಿ ಅವರು ಕೆಲ್ಸಕ್ಕೆ ಹೋಗೋರು ಅನಿಸುತ್ತೆ. ಅವರಂತಲ್ಲ, ಒಂದಿಬ್ಬರು ಹಾಗೆ ಮಾಡಿದ್ದು. ನನಗನ್ನಿಸ್ತು ಈ ಕಡೆ ಇಷ್ಟು ಸರಳವಾಗಿ ಕೂಡ ಹಬ್ಬ ಮಾಡಬಹುದಾ ಅಂತ. ಇನ್ನು ನಾವು ನಮ್ಮದೇ ಆಚರಣೆಯಲ್ಲಿ ಹೋಗಿ ಹಾಲು ಎರೆದು ಹಬ್ಬನ ಮಾಡಿದ್ದಾಯಿತು. ಇನ್ನು ಅಲ್ಲಿ ಅರಿಶಿನ ಕುಂಕುಮ ಕೂಡ ಕೊಟ್ಟೆ ಕೆಲವು ಹೆಣ್ಮಕ್ಳಿಗೆ. ಅಲ್ಲಿ ನಂಗೆ ಯಾರೂ ಗೊತ್ತಿರೋರು ಇರಲಿಲ್ಲ. ಎಷ್ಟು ಜನಕ್ಕೆ ಬರ್ತಾರೋ ಅಷ್ಟು ಜನಕ್ಕೆ ನಾನು ಅರಿಶಿನ ಕುಂಕುಮ ಕೊಟ್ಟು ಅಶ್ವತ್ಥ ಮರಕ್ಕೂ ಕೂಡ ಪೂಜೆನ ಮುಗಿಸಿ ಬಂದೆ. ಇಲ್ಲಿ ನನ್ನ ಮಗನ ಫೋಟೋಶೂಟ್ ಕೂಡ ಆಯಿತು. ಹಬ್ಬ ಅಂದರೆ ಮಕ್ಕಳು ಹಾಗೆ ಅಲ್ವಾ, ಒಳ್ಳೊಳ್ಳೆ ಬಟ್ಟೆ ಹಾಕಿರ್ತಾರೆ, ಫೋಟೋಸ್ ತೆಗಿಬೇಕು ಅಂತ ನಮಗೂ ಅನಿಸುತ್ತೆ. ಹಾಗಾಗಿ ಇನ್ನು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ನನಗೆ ಬೆಂಬಲವಾಗಿ ನಿಲ್ಲುತ್ತೆ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ, ಹೋಗಿ ಬರ್ತೀನಿ.